ನೀವು ಯೋಚನೆ ಮಾಡ್ಬೇಕು. ಈ ಗ್ಯಾರಂಟಿಗಳು ನಾವು ಎರಡ್ ಸಾವಿರ ಇದನ್ನ ನಂಬ್ಕೊಂಡ್ರೆ ನಮ್ಮ ಭವಿಷ್ಯ, ನಮ್ಮ ಮಕ್ಕಳ ಭವಿಷ್ಯ ವಿದೇಶಗಳಿಗೆ ಅಡ ಇಡ್ಬೇಕಾಗತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಇದನ್ನ. ಅದೇ ರೀತಿಯಾಗಿ ಬಿಜೆಪಿ ಹಾಗೂ ಜೆ ಡಿ ಎಸ್ ಮೈತ್ರಿನ ಅಂತಾರೆ ದಲಿತ ವಿರೋಧಿ, ಅಂಬೇಡ್ಕರ್ ವಿರೋಧಿ ಅಂತ. ಒಂದ್ಸಾರಿ ಯೋಚನೆ ಮಾಡಿ, ಅಂಬೇಡ್ಕರ್ ಅವರನ್ನ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಚುನಾವಣೆಗೆ ನಿಲ್ಸ್ಬಿಟ್ಟು ಸೆಂಟ್ರಲ್ ನಾರ್ತ್ ಮುಂಬೈಯಿಂದ ಸೋಲ್ಸಿದ್ಯಾರು? CONGRESS ಅವರಲ್ವಾ? ಮತ್ತೆ ಬಿಜೆಪಿ ಅವರನ್ನ ದೇಶ ವಿರೋಧಿ, ಆ, ಅಂಬೇಡ್ಕರ್ ಅವರನ್ನ ಬಿಜೆಪಿ ಅವರು ದೇಶ ವಿರೋಧಿ ಅಂತ ಕರೀತಾರೆ. ಅದೇ ರೀತಿಯಾಗಿ ನಮ್ಮ ಅಂಬೆ ಅಂಬೇಡ್ಕರ್ ಅವರು ಮರಣ ಹೊಂದಾಗ ದೆಹಲಿಯಲ್ಲಿ ಅವ್ರಿಗೆ ಕನಿಷ್ಠ ಪಕ್ಷ ಅವರು ಇದು ಕೂಡ ಕೊಡ್ಲಿಲ್ಲ, ಅವರನ್ನ ದಾನ ಮಾಡಕ್ಕೆ ಜಾಗ ಕೊಡ್ಲಿಲ್ಲ. ಅದೇ ಸಾವಿರದ ಎರಡ್ ಸಾವಿರದ ಹದಿನೆಂಟರಲ್ಲಿ ನಮ್ಮ ನರೇಂದ್ರ ಮೋದಿ ಅವರು ಅವ್ರ ಮನೆಯನ್ನ ನೂರು ಕೋಟಿ ಖರ್ಚು ಮಾಡ್ಬಿಟ್ಟು ಸ್ಮಾರಕ ನಿರ್ಮಾಣ ಮಾಡಿ ಓಪನ್ ಮಾಡಿದ್ದಾರೆ. ಅದು ನಮ್ಮ ಬಿಜೆಪಿ ಅವರು ಅಂಬೇಡ್ಕರ್ ಕೂಡ ಮರ್ಯಾದೆ. ಅಂತಹ ಸಮಯದಲ್ಲಿ ಇವತ್ತಿನ ದಿನ ನಮ್ಮ ಸರಿ ಸೆಂಟ್ರಲ್ ಆಯ್ತು, ಲೋಕಲ್ ಬನ್ನಿ. ಈ CONGRESS ಏನಾಯ್ತು, ಇಲ್ಲಿಂದ ಇಲ್ಲಿಂದ ಕೊತ್ತೂರು ಮಂಜಣ್ಣ ಜೊತೆನೆ ಹೊಟ್ಟೋಯ್ತು. ಅಲ್ಲಿನ ನಾಯಕರು ಎಲ್ಲ ಏನಿದ್ರು ಅಲ್ಲಿಗಲ್ಲಿಗೆ ಮುಗಿ ಮುಗಿಯುತ್ತೆ. ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಇಲ್ಲಿಗೆ ಬಂದು ಮತದ ಮತ ಭಿಕ್ಷೆ ಕೊಡಿ ಅಂತ ಹೇಳಿದ್ರು. ಅವಾಗ ನಾನು ಅಂದೆ, ನಾನೇ ಅಂದೆ ಇಂಥ ವೇದಿಕೆಯಲ್ಲೇ, ಸೀತೆಯನ್ನು ಅಪಹರಿಸ್ಕೊಂಡ್ ಬಂದಿರೋ ಆ, ರಾವಣ ಅಂತ ಅನ್ಕೊಂಡೆ. ಆದ್ರೆ ನಮ್ಮ ಇವರು ಸೀತೆಯನ್ನು ಅಪಹರಿಸ್ಕೊಂಡ್ ಬಂದಿರೋ ರಾವಣ ಅಲ್ಲ, ಸೀತೆಯನ್ನು ಕಾಪಾಡಕ್ಕೆ ಬಂದಿರೋ ಹನುಮ ಅಂತ ಮತ್ತೆ ಗೊತ್ತಾಯ್ತು ನನ್ಗೆ ಅಂತ ನಮ್ಮ ಶಾಸಕರು ನಮ್ ಜೊತೆ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಸಂಸದರು ತುಂಬಾ ಅಭಿವೃದ್ಧಿ ಕೆಲಸಗಳು ಮಾಡಿ ಎಲ್ಲರ ಪರವಾಗಿ ಇದ್ರು, ಅವರು ಇದ್ದಾರೆ. ಅವ್ರ ಜೊತೆ ಅವ್ರ ಅವ್ರಿಗೆ ಸಹಕಾರ ಕೊಟ್ಟು ಎಲ್ಲರೂ ದಯವಿಟ್ಟು B BJP J D S ಮೈತ್ರಿ ಅಭ್ಯರ್ಥಿಯಾದ ನಮ್ಮ ಮಲ್ಲೇಶ್ ಬಾಬು ಅವರನ್ನು ಗೆಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ಕೋರ್ತಾ ಇದ್ದೀನಿ. ನನ್ಗೆ ಈ ಮಾತಾಡಕ್ಕೆ ಅವಕಾಶ.